Hi fam, welcome back to my YouTube channel. ನೀವು ನೋಡ್ತಾ ಇದ್ದೀರಾ Vinutha_harish YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ವಿಸಿಟ್ ಮಾಡ್ತಾಯಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you so much. So ಇವತ್ತು ಏನಪ್ಪ ಅಂತಂದರೆ ಎರಡು ದಿನದ ವ್ಲಾಗ್ನು ಒಂದೇ ಸಲ ಹಾಕ್ತಾಯಿದ್ದೀನಿ, ಆಯಿತಾ. ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ ನಾನು. ಯಾಕಂದರೆ ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಣ್ಣ ಬಂದಿದ್ದಾರೆ ಪಾಪುನ ನೋಡೋಕ್ಕೆ. ಇಲ್ಲಿಗೆ ಬಾ, ನಮ್ಮನೆಗೆ ಬನ್ನಿ ಅಂತ ಹೇಳ್ದೆ. ಬಟ್ ನಮ್ಮಮ್ಮ ಅಲ್ಲೇ ನಾನ್ ವೆಜ್ ತರಿಸ್ಬಿಟ್ಟಿದ್ದೀನಿ, ಇಲ್ಲೇ ಬಾ, ಇಲ್ಲೇ ತಿನ್ಕೊಂಡು ಮಾತಾಡಿಸ್ಕೊಂಡು ಪಾಪುನ ಮಾತಾಡಿಸ್ಬಿಟ್ಟು ಹೋಗುವಂತೆ ಅಂತ ಅಂತು. ಸೊ ಹಾಗಾಗಿ ಈವ್ನಿಂಗ್ ಹರೀಶ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು. ಅವ್ರು ಬಂದಾದಮೇಲೆ ಈವ್ನಿಂಗು ಹರೀಶನು ಪಾಪುನ ಇಬ್ಬರನ್ನೂ ಕರ್ಕೊಂಡು ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಆ್ಯಕ್ಚುಲಿ ಏನಂದರೆ ಗೈಸ್, ನನ್ನ ಮಗ ಕಾರಲ್ಲಿ ಹೋದರೆ ಸಿಕ್ಕಾಪಟ್ಟೆ ಸೈಲೆಂಟಾಗಿ ಬರ್ತಾನೆ, ಆಯಿತಾ, ಆ್ಯಕ್ಟಿವಾಗೇ ಇರಲ್ಲ. ಬೈಕಲ್ಲಿ ಹೋದರೆ ಎಷ್ಟು ಆ್ಯಕ್ಟಿವಾಗಿ ಈಚೆಲ್ಲ ನೋಡ್ಕೊಂಡು ಹೋಗ್ತಾನೆ ಗೊತ್ತಾ. ಹಾಗಾಗಿ ಅವನಿಗೆ ಬೈಕಲ್ಲೇ ಕರ್ಕೊಂಡು ಓಡಾಡ್ತಾಯಿದ್ದೀವಿ ಈ ನಡುವೆ. ಸೊ ಬೈಕಲ್ಲೇ ಓಡಾಡ್ತಾಯಿದ್ದೀವಿ. ಸ್ವಲ್ಪ ಮಳೆ ಬರೋಂಗೂ ಇತ್ತು, ಹಾಗಾಗಿ ಅವನಿಗೆ ಸ್ವಲ್ಪ ಎಲ್ಲ ಕವರ್ ಮಾಡಿಕೊಂಡು ಹೊರಡ್ತಾಯಿದ್ದೀವಿ. ಸೊ ಹೊರಡಬೇಕಾದ್ರೆ ಸೊ ನಾನು ಜ್ಯೂಸ್ ತರಲಾ ಅಂತ ಕೇಳಿದೆ ನಮ್ಮಮ್ಮನ. ಜ್ಯೂಸ್ ಬೇಡ, ಐಸ್ ಕ್ರೀಮ್ ತೊಗೋಬಾ ಅಂತಂದರು. ಹಾಗಾಗಿ ಐಸ್ ಕ್ರೀಮ್ ತೊಗೊಂಡು ಮನೆಗೆ ಹೋದೆ.
ಏನು
ಹಲೋ
ಹೆಸರು ಏನಂತ ಕಟ್ಟಿದ್ದಾರೆ?
ದೀಕ್ಷಿತ್.
Dikshit.
ಇನ್ನ ಅವ್ರ ದೇವ್ರಿಗೆ ಏನು ಮಾಡೋರು ಅಂತಾಳೆ. ಹೋಗ್ಬೇಡ ಸುಮ್ಕಿರು, ಆಯಿತು.
ಏನಂತ ಕಟ್ಟಿದ್ದಾರೆ?
ದೀಕ್ಷಿತ್.
ದೀಕ್ಷಿತ್.
Dikshit.
<laughs>
So mutton chicken ಎರಡೂ ಮಾಡಿತ್ತು ನಮ್ಮಮ್ಮ. ಸೊ ಹಾಗಾಗಿ ಫಸ್ಟ್ ಚಿಕನ್ ತಿನ್ಕೊಂಡ್ಬಿಟ್ಟೆ. ಅವರೇನೋ ಅಣ್ಣ ತಂಗಿರು ಇಬ್ಬರು ಮಾತಾಡ್ಕೊತಾಯಿದ್ರು, ಮಾತಾಡ್ಕೊಳ್ಳಿ ಅಂತ ಫ್ರೀಯಾಗಿ ಬಿಟ್ಬಿಟ್ಟು ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಅವನ್ನ ಅಂತ ಹೇಳಿದ್ರೆ, ನಾವು ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಮಕ್ಕಳನ್ನ ಗೈಸ್ ಈ ರೀತಿ ಒಂದು ಮಾಡ್ಕೊತಾರೆ. ಸೊ ಅವನು ಮಾಮೂಲಿ ನಡ್ಕೊಂಡು ಹೋಗ್ತಾ ಇರ್ತಾನಲ್ಲ, ಅವ್ನ ಪಾಡಿಗೆ ಮುಂದೆ ಹೋದ್ನಲ್ಲ ಅಂತ ನಾನು ಸುಮ್ಮನೆ ನಿಂತ್ಕೊಂಡೆ, ಟಪ್ ಅಂತ ಬಿದ್ದುಬಿಟ್ಟ ಅಲ್ಲಿ ಮುಂದೆಗಡೆ ಹಂಬೆಗಲ್ಲಿ ಇಕ್ಬೇಕಾದ್ರೆ. ಸೊ ಕಣ್ಣ ಹತ್ರನೇ ಏಟಾಗ್ಬಿಡ್ತು, ಸ್ವಲ್ಪ ರಕ್ತ ಕೂಡ ಬಂದ್ಬಿಡ್ತು. ನನಗೆ ಬೇಜಾರಾಗೋಯ್ತು ನೋಡಿ. ಎಷ್ಟು ಅವ್ನು ಹಿಂದೆನೇ ಇರ್ತೀನಿ ಆಯ್ತಾ ಗೈಸ್, ಯಾವ ಗ್ಯಾಪಲ್ಲಿ ಬಿದ್ದೋಗ್ಬಿಡ್ತಾನೆ ಅಂತಲೇ ಹೇಳೋಕ್ಕಾಗಲ್ಲ. ಸದ್ಯ ಅಷ್ಟು ಚಿಕ್ಕದಾಗೈತೆ ಅಷ್ಟೇ. ಅವ್ನು ಬಿದ್ದಿದ್ದ ಫೋರ್ಸ್ ನೋಡಿದ್ರೆ ಅವ್ನು ಏನೋ ನೋಡೋಕೆ ಹೋದ, ತಿರ್ಕೊಂಡು ದಬಾಕೊಂಬಿಟ್ಟ. ನನಗೂ ಇಟ್ಕೊಳ್ಳೋಕ್ಕೆ ಗ್ರಿಪ್ಪೇ ಸಿಗಲಿಲ್ಲ, ಸ್ವಲ್ಪ ಏಟಾಗೋಯ್ತು. ಸದ್ಯ ಇಷ್ಟ ಮಾತ್ರ ಆಗೈತೆ. ಎಷ್ಟು ಜೋಪಾನವಾಗಿ ನೋಡಿಕೊಂಡ್ರು ಈ ಥರದ್ದೊಂದು ಮಾಡ್ಕೋತಾನೆ ಇರ್ತಾರೆ ಮಕ್ಕಳು. ಏನು ಮಾಡೋದು, ತಲೆಗೆ ಏನಾದರೂ ಒಂದು ತರಿಸ್ಬೇಕು. ಆದರೆ ಏನು ಗೊತ್ತಾ, ನನ್ನ ಮಗ ಟೋಪಿನೇ ಹಾಕಿಸ್ಕೊಳ್ಳಲ್ಲ. ಇನ್ನು ತಲೆಗೆ ಈ ಒಂಥರ ಹೆಲ್ಮೆಟ್ ಬರುತ್ತಲ್ಲ ಮಕ್ಳದ್ದು, ಅದು ತರಿಸಿದ್ರೆ ಹಾಕ್ಕೊತಾನ ಅನ್ನೋದೇ ಚಿಂತೆ ನನಗೆ.
ಕುಣ್ಸು ಆ ಕಡೆ ಹಿಡ್ಕಂಡು. ಸಿಕ್ಕಾಪಟ್ಟೆ ಚಿಕ್ಕ ಅದು. ನಿನ್ಸ್ಬಿಡೆ. ಹಾಂ, ನಿನ್ಸ್ಬಿಟ್ಟು ಆ ಕಡೆ ಈ ಕಡೆ.
ಜಾಸ್ತಿ ಇದಾಯ್ತು.
ಯಾವವೇ ಅವ್ನು ಕುತ್ಕೋಬೇಕಲ್ಲ ಅವನು. ಕೈ ಅನ್ಬಿಡ್ಲಿ ಮೇಲೆ.
ಆರಾಮ ಕೂಚೋ ಇಲ್ಲಿ, ಕೂಚೋ, ನೋಡ್ತೀನಿ.
No mummy, no.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
No mummy. ಅವನು ಇರೋ ಸೀನ್ ಇಲ್ಲ.
ಕೂತ್ಕೋ, ಕೂತ್ಕೊಳ್ಳೋ.
ಸೊ ನಾವಿವಾಗ ಎಲ್ಲಿ ಬಂದಿದ್ದೀವಿ ಅಂತಂದರೆ, ರಾಮನಗರದಲ್ಲಿರೋ ಟ್ರೀ 3 ಅಂತ ಬರುತ್ತೆ ಒಂದು ಪಾರ್ಕ್.
ದೀಕ್ಷಾ, ಕೂಚೋಳ ಇಲ್ಲಿ. ಅವ್ನು ರೂಢಿ ಇಲ್ಲಲ್ಲ ಅವನು. ಒಂದ್ಸಲ ಏನೋ ಇಲ್ಲಿ ಬಾ. ಇದ್ರಲ್ಲೂ ಕೂತ್ಕೊಳ್ಳಲ್ಲ ಅವನು. ಇದ್ರ ಮೇಲೆ ಹತ್ತಬೇಕಂದ್ ಜಾರ್ಚ್. ಯಾಕೆ ಹತ್ಬೋದು ಕಣೋ.
ಇದು ಜಾಸ್ತಿಗೆ.
ಹಾಂ.
ವರ್ಷದ ಮಗನೇ.
ಕೂರ್ತಾ ಇಲ್ಲ ಬಿಡು ಅವನು.
ಊರದ್ ಬೇಡ.
ಬಿಡು.
ಸೊ ನಾವು ನಮಗೆ ಸ್ವಲ್ಪ ಕೆಂಗಲಲ್ಲಿ ಕೆಲಸ ಇತ್ತು, ಹಾಗೆ ಆನ್ the way ಇದೇ ಪಾರ್ಕ್ ಕೂಡ ಸಿಗುತ್ತಲ್ಲ, ಹೋಗಿ ಅವನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಎಲ್ಲ ಈಚೆ ಆಚೆ ತಿರ್ಗಿಸೋಣ ಅಂತೇಳಿ ಕರ್ಕೊಂಡು ಬಂದ್ವಿ ಆಯಿತಾ. ಆ್ಯಂಡ್ ಆಲ್ಸೋ ಅವನಿಗೆ 9 ಮಂತ್ದು ಫೋಟೋ ಶೂಟ್ ಮಾಡಿರಲಿಲ್ಲ. ಹಾಗಾಗಿ ಇಂಡೋರಲ್ಲಿ ಒಂದು ಯಾವುದಾದ್ರು ಒಂದು ಚೆನ್ನಾಗಿರೋ ಫೋಟೋಸ್ ತೆಗಿಯೋಣ ಅಂತೇಳಿ ಎರಡು ಜೊತೆ ಬಟ್ಟೆ ಕೂಡ ತೊಗೊಂಡು ಬಂದಿದ್ದೆ, ಸ್ಪೇರ್ ಇರಲಿ ಅಂಥೇಳಿ. ಅವನು ಕೈ ಬಿಡೋಕ್ಕೆ ರೆಡಿ ಇಲ್ಲ. ಹೊರ ಮನೇಲಿ ಸಕ್ಕತ್ತಾಗಿ ಆಟಾಡ್ತಾನೆ ಗೈಸ್, ಆದರೆ ಬಟ್ ಈಚೆಗೆ ಹೋದರೆ ಸ್ವಲ್ಪ ಕ್ರ್ಯಾಂಕಿ ಆಗ್ತಾನೆ. ಸೊ ಅದನ್ನು ಬಿಡಿಸ್ಬೇಕು ಮೊದಲು, ಸ್ವಲ್ಪ ಅವನ್ನ ಆರಾಮ್ ಮಾಡಬೇಕು ಈಚೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಈಚೆ ಕರ್ಕೊಂಡು ಬಂದ್ವಿ.
ಓಹ್, ಈಗ ಗೊತ್ತಾದ್ ವಾಯ್ಸು. ಏನಪ್ಪ? ಕಾ ಕಾ ಕಾ, ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಅಲ್ಲಿ ಕಾ ಅಂತ.
ಸೊ ಅವನು ಕೈ ಬಿಡೋಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ಇನ್ನೂ ಅವನಿಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ಲ, ಒಂದು ಸ್ವಲ್ಪ ಜೋಗಲ್ಲೇ ಹಿಡ್ಕೊಂಡು ತೂಗ್ಸೋಣ ಅಂತ ನೋಡಿದ್ವಿ. ನಾನು ಜೊತೇಲಿ ಹಿಡ್ಕೊಂಡು, ಒಬ್ಬನೇ ಕೂತ್ಕೊಳ್ಳೋಕ್ಕಾಗಲ್ಲ ಆಯಿತಾ, ನಮಗೂ ಗೊತ್ತಾಗುತ್ತೆ. ಜೊತೇಲಿ ಹಿಡ್ಕೊಂಡು ಒಂದು ಸ್ವಲ್ಪ ತೂಗೋಣ ಅಂತ ನೋಡಿದ್ವಿ, ಬಟ್ ಅವ್ನು ಕೂತ್ಕೊಳ್ಳೋಕೆ ರೆಡಿ ಇರಲಿಲ್ಲ.
ಮನೆ ಕೆಳಗಡೆ ಬಿಡಬೇಕಲ್ಲ ಇವಾಗ ಅವನ್ನ.
ಕೂಚೋಳೆ ನೋಡ್ತೀನಿ, ಸೊಳ್ಳೆ ಕಚ್ತತೆ.
ಎಂತ ಒಳಗೆ ಬಿಟ್ಬಿಡಿಯ ಕಾಲ. ಅಯ್ಯ ಅಯ್ಯ ಅಯ್ಯ.
ಹೋಗೇ ಬಿಡ್ತಾನ ಅವನು ಸಂದಿಲಿ.
ಸೊ ನೀವು ನೋಡ್ತಿರ್ಬೋದು, ಹರೀಶನ್ ಕೈ ಬಿಡೋಕ್ಕೆ ರೆಡಿ ಇಲ್ಲ ಅವನು. ಸೊ ಹೋಗಲಿ ಬಿಡು, ಇನ್ನೂ ಅವನಿಗೆ ಅಷ್ಟು ಗೊತ್ತಾಗಲ್ಲ ಅಲ್ವಾ, ನಾವು ಎಂಜಾಯ್ ಮಾಡ್ತಾನೇನೋ ಅಂತ ಕರ್ಕೊಂಡು ಬಂದ್ವಿ ಇಲ್ಲಿ ನೋಡೋಣ ಅಂಥೇಳಿ. ಬಟ್ ಅವನು ಇನ್ನೂ ಕ್ರ್ಯಾಂಕಿಯಾಗಿ ಇದ್ದ. ಸೊ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಹಾಗೆ ಫೋಟೋಸ್ ತೊಗೊಂಡು ಫೋಟೋಗೂ ಕೈ ಬಿಡೋಕ್ಕೆ ರೆಡಿ ಇರಲಿಲ್ಲ ಅವನು. ಸೊ ಮುಂಚೆ ಈ ಪಾರ್ಕ್ ದೊಡ್ಡದಾಗಿತ್ತು ಆಯಿತಾ ಗೈಸ್, ತುಂಬ ದೊಡ್ಡದಾಗಿತ್ತು. ಇವಾಗ ನೋಡಿದ್ರೆ ಬರೀ ಇಷ್ಟೇ ಇಷ್ಟೇ ಐತೆ. ಒಂದು ಏನು ಹೇಳ್ತಾರೆ, ಒಂದು 100 ಹೆಜ್ಜೆ 200 ಹೆಜ್ಜೆ ಇಕ್ಕಿದ್ರೆ ಪಾರ್ಕೇ ಮುಗ್ದೋಗ್ಬಿಡ್ತು. ಸೊ ಮುಗ್ದೋಗ್ಬಿಟ್ಟಿತ್ತು. 4 ಚೇರಲ್ಲಿ ಅದರಲ್ಲಿ ಇದ್ದಿದ್ದು. ಮಕ್ಕಳು ಸ್ವಲ್ಪ ಕಮ್ಮಿ ಇತ್ತು, ಇವತ್ತು ಸೋಮವಾರ ಅಂಥೇಳಿ ಮಕ್ಕಳು ಸ್ವಲ್ಪ ಕಮ್ಮಿ ಇದ್ದರು. ಸೊ ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಅಲ್ಲೇ ಕೂತ್ಕೊಂಡು ಸ್ವಲ್ಪ ತಿರ್ಗಾಡಿಸಿದ್ವಿ, ನೋಡಿಸಿದ್ವಿ. ಅವನಿಗೂ ನೋಡ್ತಾ ಇದ್ದ ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ ನಮಗೆ, ನಾವೇನೋ ಬೇರೆ ಅಂದ್ಕೊಂಡಿದ್ವಿ ಫೋಟೋಸ್ ತೆಗೆಯೋದಕ್ಕೆ. ಹೆಂಗಿದ್ರು ಬಂದಿದ್ವಲ್ಲ, ಇಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ.
ರೆಡಿ ಇಲ್ಲ ಡ್ಯಾಡಿ, ಸಾರಿ ಅಂತ ಅವನು. ತುಟಿ ತೆಗಿ, ಹಂಗೆ ಮಾಡಬಾರ್ದು.
ಹ್ಞೂ
ಹಿಡ್ಕೊ ಹಿಡ್ಕೊ ಲಾಲಿಪಾಪ್ನ
ಹ್ಞೂ
ಈಸ್ಕೊಳುವ. ಹ್ಞೂ
ತಕೊಳ.
ಮನೇಲಿ ಅಷ್ಟು ತೀಟೆ ಮಾಡ್ತೀಯ, ಇಲ್ಲಿ ನೋಡಿಲ್ಲಿ ಸೈಲೆಂಟ್ ಬಾಯ್.
ಓದೋದು ಓಪನ್ ಆಗಲ್ಲ.
ತೆಗಿ ಬಾಯಿಂದ ಅದನ್ನು. ಏನಾಯಿತು? ಅದರೊಳಗೆ ಹಾಕ್ಬಿಟ್ಟು ಊದಬೇಕು. ಪೇಪರ್ ತಿನ್ನಬಾರ್ದು ಮಗನೇ. ದೀಕ್ಷಾ, ಊದಕ್ಕಾಗ್ತಾ ಇಲ್ವಾ? ಹ್ಞೂ, ಊದ್ತೈತಲ್ಲ.
ಇಷ್ಟೇನು?
ಇಷ್ಟೇನದು? ಎಲ್ಲಿ? ಹಾಂ, ಹಿಂಗೆ ಹಿಡ್ಕೋಬೇಕು. ಸೊಳ್ಳೆ ಕಚ್ಬಿಟ್ಟತ್ತ ಆಮೇಲೆ, ಸೊಳ್ಳೆ ಜಾಸ್ತಿ ಐತೆ.
ಅಷ್ಟೇ.
ಹ್ಞೂ ಬಿಡು, ಹೋಗ್ಲಿ ಅಷ್ಟೇ.
ಹಿಡ್ಕ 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 ಹಿಡ್ಕ, ನೈನ್ ತೋರ್ಸು, ನೈನ್.
ಹಂಗಲ್ಲ ಕಣೆ.
ಹಂಗ ಏ ಏ ವಾ, ಬಿದ್ಬಿಟ್ಟಿ, ಬಿದ್ದೋಗ್ಬಿಡ್ತಾನ ಅವ್ನು, ಹಿಂದೆ ಜಾರ್ ಬಿಡ್ತಾನೆ ಹರೀಶ.
ಆಯ್ತು, ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ. ತಗೊಳ್ಬಿಟ್ಟು ಬೇಗ ಚೆನ್ನಾಗಿ.
ಸೊ ಆನ್ the way ಬರಬೇಕಾದ್ರೆ 9 ಅಂತ ಒಂದು ಬಲೂನ್ ತೊಗೊಂಡು ಬಂದಿದ್ವಿ. ಅದೇ ಹ್ಯಾಪಿ ಬರ್ಡೇ ಸ್ಟಿಕ್ಕರಿಂಗ್ ಮಾಡ್ತಾರಲ್ವ ಆ ಥರದ್ದು. ಸೊ ಒಂದು ಫೋಟೋಸ್ ತೆಗಿಯೋಣ ಅಂಥೇಳಿ. ಆ್ಯಂಡ್ ಆಲ್ಸೋ ಒಂದು ಸ್ಪೇರ್ ಹುಡಿ ಅವ್ನು ಹಾಕಿರೋದು ಹುಡಿ ಮತ್ತು ಆ ಜೀನ್ಸ್ ಪ್ಯಾಂಟ್ ಕೂಡ ತೊಗೊಂಡೋಗಿದ್ದೆ. ಬಟ್ ಅವ್ನು ಹಾಕಿಸ್ಕೊಳ್ಳಿಲ್ಲ, ಹುಡಿ ಹಾಕಿಸ್ಕೊಂಡಿದ್ದೆ ದೊಡ್ಡದು. ಅದು ಹಾಕಿಸ್ಕೊಂಡು 9 ಅಂತ ಇಡಿಸಿ ಫೋಟೋಸ್ ತೆಗಿಯೋಣ ಅಂತ ಅಂದ್ಕೊಂಡು, ಬಟ್ ಅವನು ಕೈ ಬಿಡೋಕೆ ರೆಡಿ ಇಲ್ಲ, ಏನು ಮಾಡೋಕ್ಕಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೆಂಗಿದ್ರು ಬಂದಿದ್ವಲ್ಲ ಹಾಗೆ ಒಂದಷ್ಟು ಮಾತುಕತೆ ಮಾತಾಡಿಕೊಂಡು ಅವನ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಹರೀಶ ಏನೇನೋ ಹೇಳ್ತಾ ಇದ್ದ. ಆ್ಯಕ್ಚುಲಿ ಇಲ್ಲಿ ನಾವು ಮದುವೆಗೆ ಮುಂಚೆ ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಅಂತ ಬಂದಿದ್ವಿ, ನಾನು ಮತ್ತು ನನ್ನ ಫ್ರೆಂಡು ಆ್ಯಂಡ್ ನಾವಿಬ್ಬರು 3 ಜನ ಬಂದಿದ್ವಿ. ಅದನ್ನೇ ಮಾತಾಡಿಕೊಂಡು ಅದು ಇದು ಇರುತ್ತಲ್ಲ ಮನೆ ಮ್ಯಾಟ್ರು, ಅದನ್ನೆಲ್ಲ ಮಾತಾಡಿಕೊಂಡು ಒಂದಷ್ಟೊತ್ತು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತಿದ್ದು. ಅವನಿಗೂ ಸ್ವಲ್ಪ ರಿಫ್ರೆಶ್ ಮಾಡಿ, ನಾನು ಸ್ವಲ್ಪ ಈಚೆಗಡೆ ಹೋದರೆ ಅವನಿಗೆ ಸ್ವಲ್ಪ ಫೀಡ್ ಕಮ್ಮಿ ಮಾಡ್ತೀನಿ ಆಯಿತಾ. ಆಬ್ವಿಯಸ್ಲಿ ನಾನು 1 ಅವರ್ ಹೋಗ್ತೀನಿ ಈಚೆ ಅಷ್ಟೇ ಆಯಿತಾ, ಬಂದ್ಬಿಡ್ತೀನಿ ವಾಪಸ್ ಮನೆಗೆ. ಸೊ ಆನ್ the way ನಾನು ಹೋಗಬೇಕಾದ್ರೇ ಒಂದ್ಸಲ ಚೆನ್ನಾಗಿ ಹೊಟ್ಟೆ ತುಂಬ ಫೀಡ್ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗಿರ್ತೀನಿ. ಸೊ ಆಮೇಲೆ ಅವನೇನಾದರೂ ಕೇಳಿದ್ರೆ ಈ ರೀತಿ ಒಂದು ಬಿಸಿನೀರು ಬಾಟಲ್ ತೊಗೊಂಡು ಬಂದಿರ್ತೀನಿ. ಅವನೇನಾದರೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದನ್ನು ಸ್ವಲ್ಪ ಕುಡಿಸಿದ್ರೆ ಆರಾಮಾಗ್ತಾನೆ ಅಂತೇಳಿ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ನೀರು ಕೊಡ್ತಾಯಿದ್ದೀನಿ. ಅವನು ಕೈ ಬಿಡೋಕ್ಕೆ ರೆಡಿ ಇರಲಿಲ್ಲ, ನೀವು ನೋಡ್ತಾ ಇರ್ಬೋದು. ಆ ಹುಡಿ ಬಂದು ಹರೀಶ ಮತ್ತು ದೀಕ್ಷು ಇಬ್ರಿಗೂ ಸೇಮ್ ತೊಗೊಂಡಿದ್ದಾನೆ ಹರೀಶ. ಅವನು ಹರೀಶ ಬೇಡ ನನಗೆ ಬೇರೆ ಹಾಕೋತೀನಿ ಬೇರೆ ಟೈಮಲ್ಲಿ ಅಂತ ಹೇಳ್ದ. ಹಾಗಾಗಿ ಅವನಿಗೆ ಮಾತ್ರ, ಪಾಪುಗೆ ಮಾತ್ರ ತಂದೆ. ಅದಕ್ಕೆ ಜೀನ್ಸ್ ಪ್ಯಾಂಟು ಕೂಡ ತಂದಿದ್ದಾನೆ ಹರೀಶ, ಬಟ್ ಅವ್ನು ಹಾಕಿಸ್ಕೊಳ್ಳಿಲ್ಲ. ಬ್ಯಾಗಲ್ಲಿ ಸಾಕ್ಸು ಮತ್ತು ಎಕ್ಸ್ಟ್ರಾ ಇನ್ನೊಂದು ಔಟ್ಫಿಟ್ ಹೊಸದು ಎಲ್ಲ ಕೂಡ ತೊಗೊಂಡೋಗಿದ್ದೆ. ಅವನು ಒಂದು ಫೋಟೋಗೆ ಫೋಸ್ ಕೊಡಲಿಲ್ಲ ಅಂತಂದಮೇಲೆ ಇನ್ನೊಂದು ಬಟ್ಟೆಗಳನ್ನೆಲ್ಲ ಚೇಂಜ್ ಮಾಡ್ಕೊಂಡು ತೆಗಿಯೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ನಾನು ಬಿಟ್ಟುಬಿಟ್ಟೆ, ಹೋಗಲಿ ಬಿಡು ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಅವ್ನಿಗೆ ಯಾಕೆ ಸುಮ್ಮನೆ ಹಿಂಸೆ ಕೊಡೋದು, ಇನ್ನೂ ಏನೋ ಒಂದು ವರ್ಷದ ಪಾಪುನ ಏನೋ ಬಂದಿದ್ವಲ್ಲ ಇಲ್ಲಿಗೆ, ಆವಾಗಲೇ ಹೇಳ್ದಂಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಬಂದಿದ್ವಲ್ಲ ಅಂಥೇಳಿ ಒಂದಷ್ಟು ಫೋಟೋ ತೊಗೊಂಡು ಹೋಗೋಣ ಅಂಥೇಳಿ ಕೂತ್ಕೊಂಡ್ವಿ, ಟೈಮ್ ಪಾಸ್ ಮಾಡಿ ಹೋದ್ವಿ.
ತಾ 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 ಏ ಪಾಪ ಏನದು ಗಲ್ಲ.
ಅವನು ಈಚೆ ಹೋದರೆ ಗೈಸ್ ಹರೀಶನ್ ಬಿಟ್ಟು ಬರೋದೇ ಇಲ್ಲ ಆಯಿತಾ. ಅವನು ಎಲ್ಲಾದರೂ ಕರ್ಕೊಂಡು ಹೋಗ್ತಾನೆ ಅಂತ ಅವ್ನ ಥಾಟು. ನಾನು ಅಂದರೆ ಮನೇಲಿ ಈಗ ಮಲಗಿಸ್ಬಿಡ್ತೀನಿ, ಇದು ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ನನ್ನ ಹತ್ರ ಬರೋದಿಲ್ಲ, ಆ ಥರ ಥಿಂಕ್ ಮಾಡಿಬಿಡ್ತಾನೆ. ಈಚೆ ಹೋದರೆ ಹರೀಶ ಬೇಕೇ ಬೇಕು, ಅವ್ನ ಕೈಯೇ ಬಿಡಲ್ಲ. ನೀವು ನೋಡ್ತಾ ಇರ್ಬೋದು ಎಳಿತಾ ಇದ್ದಾನೆ ಎತ್ಕೋ ಅಂತ.
ಇಲ್ಲ ಇದೀನಿ ಬಿಡು.
ಬಿಡಪ್ಪ, ಹೋಗೋಣ ಬಾಯ್.
ಬಾ, ಆಯ್ತು ಹೋಗೋಣ. ಬೇಡವಾ? ಬೇಡವಾ?
ಸೊ ನಾವು ಏನು ಅಂದ್ಕೊಂಡು ಬಂದಿದ್ವಿ ಕಂಪ್ಲೀಟ್ಲಿ ಚೇಂಜ್ ಮಾಡ್ಬಿಟ್ಟ, ಆ ಥಾಟ್ನೇ ಚೇಂಜ್ ಮಾಡ್ಬಿಟ್ಟ ನನ್ನ ಮಗ. ಏನೋ ಎಕ್ಸ್ಪೆಕ್ಟ್ ಮಾಡಿದ್ದೆ ಚೆನ್ನಾಗಿ ಆಟ ಆಡ್ಬೋದೇನೋ ಕೆಳಗಡೆ ಬಿಟ್ಟರೆ. ಬಲೂನ್ಸ್ ಎಲ್ಲನೂ ಇತ್ತು ಗೈಸ್, ಕಲರ್ ಕಲರ್ ಬಲೂನ್ಸ್ ಕೂಡ ತೊಗೊಂಡು ಹೋಗಿದ್ವಿ ಬ್ಯಾಗಲ್ಲಿ. ಬಟ್ ಅವನು ಏನೂ ಇದು ಮಾಡಲಿಲ್ಲ.
ನೆಕ್ಸ್ಟ್ ಇಲ್ಲೋಡ್ಲಾ? ಪುಟಾಣಿ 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 ಪುಟಾಣಿದು ಫುಲ್ ತುಸ್ಸು. ಎಕ್ಸ್ಪೆಕ್ಟೇಷನ್ ಮಾಡ್ದಂಗೆ ಏನೂ ಆಗಿಲ್ಲ ಗೈಸ್. ಫುಲ್ಲು ಇದ್ರಲ್ಲಿ ಹೋಗ್ತಾ ಇದ್ದೀವಿ.
ಈಚೆಗಡೆ ಪಾನಿಪುರಿ ಮಾರ್ತಾರೆ. ಪಾನಿಪುರಿ ತಿನ್ಕೊಂಡು ಹೋಗೋಣ ಹಂಗೆ ಒಂದು ಪ್ಲೇಟ್ ಅಂತೇಳಿ ಬಂದ್ವಿ.
ನೀನೇ ಯಾಕೆ ತಿಂತ್ಯಾ? ಬೇಡವಾ ನಿಂಗೆ?
ಸ್ವಲ್ಪ ನೀರಾಗಿ ಇಲ್ಲಿ ಅಮ್ಮವರೇ.
ಸೊ ಒಂದು ಪ್ಲೇಟ್ ಬೇಲ್ ತೊಗೊಂಡು ಇಬ್ಬರು ಶೇರ್ ಮಾಡಿಕೊಂಡು ತಿನ್ಕೊಂಡು ಮನೆಗೆ ಹೋದ್ವಿ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್.